Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸ್ಪಾಂಜಿ ಥರ ಹೋಟ್ಲಲ್ಲಿ ಯಾವ ಥರ ಇಡ್ಲಿಗಳನ್ನ ಮಾಡ್ಕೋತಾರೆ, ಫುಲ್ಲು ಬೆಳ್ಳಗಿರುತ್ತಲ್ವ, ಸೊ ಆ ಥರ ಇಡ್ಲಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವಿಡಿಯೋನ ನೋಡಿ. ಸೊ ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡಿದ್ರೆ ಇಡ್ಲಿಗಳು ಸ್ಪಾಂಜಿಯಾಗಿ ಬರುತ್ತೆ ಅಂತ ಹೇಳಿ ಸೊ ಶೇರ್ ಮಾಡ್ತಾಯಿದ್ದೀನಿ ಇವತ್ತಿನ ವ್ಲಾಗ್ಸಲ್ಲಿ. ಪೂರ್ತಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಇಷ್ಟ ನನ್ನ ವಿಡಿಯೋ ನನ್ನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ಇಡ್ಲಿ ರೆಸಿಪಿಯೊಂದಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇಡ್ಲಿನ ಯಾವ ರೀತಿ ಏನೇನು ಹಾಕಿ ನೆನೆಸಿ ಯಾವ ರೀತಿ ಮಾಡಿದ್ರೆ ಇಡ್ಲಿ ಸ್ಪಾಂಜಿಯಾಗಿ ಬರುತ್ತೆ ಅಂತ ಹೇಳಿ ಸೊ ನೋಡ್ಕೊಂಬರೋಣ.
ಸ್ಪಾಂಜಿ ಸ್ಪಾಂಜಿ ಥರ ನಮಗೆ ಇಡ್ಲಿ ಬೇಕು ಹೋಟೆಲ್ ಸ್ಟೈಲಾಗಿ ಅಂತ ಅಂದರೆ ನೋಡಿ, ರೇಷನ್ ಅಕ್ಕಿ ನಾನು ನೋಡಿ ಈ ಕಪ್ಪಿಂದ 5 ಕಪ್ ಅಕ್ಕಿ ತಗೊಂಡಿದ್ದೀನಿ. ಸೊ ನಾನು 2 ದಿವ್ಸಕ್ಕಾಗುವಷ್ಟು ನೆನೆಸ್ಕೊತಾ ಇದ್ದೀನಿ. ಸೊ 5 ಕಪ್ ಅಕ್ಕಿಗೆ 1 ಕಪ್ ಆಗುವಷ್ಟು ನೋಡಿ, 1 ಕಪ್ಪಿಂದ ಸ್ವಲ್ಪ ಅರ್ಧನೇ ಇದೆ. ಸೊ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ನೆನೆಸ್ಕೊತಾ ಇದ್ದೀನಿ. ಸೊ ನೋಡ್ಬೋದು ಇಷ್ಟು ಉದ್ದಿನ ಬೇಳೆ. ಮತ್ತು ಇಲ್ಲಿ ನಾನು ತೊಗೊಂಡಿದ್ದೀನಿ ಅರ್ಧ ಈ ಕಪ್ಪಿಂದ ನೋಡಿ ಇಷ್ಟು ಆಗುವಷ್ಟು, ಅರ್ಧ ಕಪ್ಪಷ್ಟು ಸಬ್ಬಕ್ಕಿ, ಅರ್ಧ ಕಪ್ಪಷ್ಟು ಇಲ್ಲಿ ಇದು ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಸೊ ಇದನ್ನು ಫುಲ್ಲು ವೈಟಾಗಿ ಇಡ್ಲಿ ಬರಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ವಾಶ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಸಾಧ್ಯ ನೀಟಾಗಿ ಕ್ಲೀನಾಗಿ ಫಸ್ಟು ತೊಳೆದು ಬಿಡ್ತೀನಿ. ಆಮೇಲೆ ನಾನು ತೋರಿಸ್ತೀನಿ ಯಾವ ಥರ ತೊಳಿಬೇಕು ಅಕ್ಕಿನ ಅಂಥೇಳಿ. ತೊಳಿತೀನಿ ಫ್ರೆಂಡ್ಸ್. ಇದನ್ನು ತುಂಬ ತೊಳೆದ್ಬಿಟ್ರೆ ತುಂಬಾ ಚೆನ್ನಾಗಿ ವೈಟಾಗಿ ಬರುತ್ತೆ ಇಡ್ಲಿ. ಹೋಟ್ಲಲ್ಲಿ ಯಾವ ಥರ ವೈಟಿಗಿರುತ್ತೋ ಆ ಥರ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ತೊಳೆದು ನೆನೆಸ್ತೀನಿ ಎಲ್ಲ ಸಪ್ರೇಟ್ ಸಪ್ರೇಟಾಗಿ. ಒಳ್ಳೆ ನೀರು ಹಾಕಿ ಇವಾಗ ನೆನ್ಸಾಕಿ ಇಡ್ತಾಯಿದ್ದೀನಿ. ಸೊ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ನೆನೆಸಿಡ್ತೀನಿ. ಬೆಳಗ್ಗೆ ನೆನೆಸಿ ನಾನು ಸಾಯಂಕಾಲವರೆಗೂ ನೆನೆಯೋದಕ್ಕೆ ಬಿಡ್ತೀನಿ. 5ರಿಂದ 6 ಅವರ್ ನೆನಿಬೇಕು. ಸೊ ಅದಾದಮೇಲೆ ಮನೆಯಲ್ಲಿ ಯಾವ ರೀತಿ ರುಬ್ಕೊಳ್ಳೋದು ಅಂಥೇಳಿ ಆಮೇಲೆ ಶೇರ್ ಮಾಡ್ತೀನಿ. ನೋಡಿ, ಅಕ್ಕಿ ಕೂಡ ಆಯಿತು. ಸೊ ಒಂದೊಂದು ಪ್ಲೇಟ್ನ ಈ ರೀತಿ ಮುಚ್ಚಿ ಒಂದು ಪಕ್ಕಕ್ಕೆ ಎತ್ತಿಕ್ಕೋಬೇಕು. ಸೊ ಓಕೆ ಫ್ರೆಂಡ್ಸ್, ಇದು 5 to 6 hour ನೆನೀಲಿ, ಮತ್ತು ಆಮೇಲೆ ಯಾವ ಥರ ರುಬ್ಕೊಳ್ಳೋದು ಅಂತೇಳಿ ಆಮೇಲೆ ಶೇರ್ ಮಾಡ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ನೆಂದಿದೆ. ಇವಾಗ 6ರಿಂದ 7 ಅವರ್ ನಾನು ನೀಟಾಗಿ ನೆನೆಸಿದ್ದೀನಿ. ನೋಡಿ, ಈ ರೀತಿ ನೆನಿಬೇಕು. ಸೊ ಇವಾಗ ಫಸ್ಟ್ ನಾನು ಉದ್ದಿನ ಬೇಳೆನ ರುಬ್ಕೋತೀನಿ. ಏನಂದರೆ ಸೊ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡೋದು, ಆದರೆ ಫಸ್ಟ್ ಒಂದೊಂದಾಗಿ ಯಾವ ರೀತಿ ನುಣ್ಣಗೆ ರುಬ್ಕೋಬೇಕಾಗತ್ತೆ, ಅದಕ್ಕೋಸ್ಕರ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಳ್ಳೋದ್ರಿಂದ ತುಂಬಾ ನಮಗೆ ಸ್ಪಾಂಜಿಯಾಗಿ ಇಡ್ಲಿ ಬರುತ್ತೆ. ನೋಡಿ, ಫಸ್ಟ್ ಎಲ್ಲ ಉದ್ದಿನ ಬೇಳೆ ಹಾಕಿ ಚೆನ್ನಾಗಿ ರುಬ್ಕೋತೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಸೇರಿಸ್ಕೊಂಡು ಎಲ್ಲನೂ ಇದೇ ರೀತಿ ರುಬ್ಕೋಬೇಕಾಗತ್ತೆ. ಸೊ ನುಣ್ಣಗೆ ಪೇಸ್ಟ್ ಆಗೋ ರೀತಿ ರುಬ್ಕೋತೀನಿ ಈ ರೀತಿಯಾಗಿ. ಸೊ ಈ ರೀತಿಯಾಗಿ ರುಬ್ಕೋಬೇಕು. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬೆಣ್ಣೆ ಥರ ಇದೆ ಇದು. ಸೊ ಆ ರೀತಿಯಾಗಿ ಎಲ್ಲನೂ ಅಷ್ಟೇ ಒಂದು ದೊಡ್ಡ ಪಾತ್ರೆಗೆ ಫಸ್ಟು ಸೊ ಎಲ್ಲನೂ ತೆಗಿಬೇಕಾಗತ್ತೆ. ನಾವು ಒಟ್ಟಿಗೆ ಒಂದು ದೊಡ್ಡ ಕಡಾಯಲ್ಲಿ ತೆಗೆದು ಆಮೇಲೆ ಎಲ್ಲ ನೀಟಾಗಿ ಯಾವ ರೀತಿ ಮಿಕ್ಸ್ ಮಾಡೋದು ಅಂತೇಳಿ ಶೇರ್ ಮಾಡ್ತೀನಿ. ನೋಡಿ, ಸಬ್ಬಕ್ಕಿ ಅವಲಕ್ಕಿನೂ ಅಷ್ಟೇ ಚೆನ್ನಾಗಿ ನೆಂದಿದೆ. ಸೊ ಇದನ್ನು ಒಟ್ಟಿಗೆ ಹಾಕಿ ಇದನ್ನು ಫಸ್ಟ್ ರುಬ್ಕೋತೀನಿ. ಇವಾಗ ಲಾಸ್ಟಲ್ಲಿ ಅಕ್ಕಿ ರುಬ್ಕೊಳ್ತೀನಿ. ಸೊ ನೋಡಿ, ಸಬ್ಬಕ್ಕಿ ಕೂಡ, ಸಬ್ಬಕ್ಕಿ ಮತ್ತು ಅವಲಕ್ಕಿ ನೋಡಿ ಎಷ್ಟು ಬೆಳ್ಳಗಿದೆ ಅಂದರೆ ನಾವು ಕ್ಲೀನಾಗಿ ವಾಶ್ ಮಾಡಿ ಸೊ ಈ ರೀತಿಯಾಗಿ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ನೋಡಿ ಅಕ್ಕಿ ಕೂಡ ಅಷ್ಟೇ. ಸೊ ನೋಡಿ ಅಕ್ಕಿ ಕೂಡ ಅಷ್ಟೇ ಚೆನ್ನಾಗಿ ನೆಂದಿದೆ. ಅಕ್ಕಿನೂ ಅಷ್ಟೇ ಇವಾಗ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ಇದನ್ನು ಕೂಡ ಅಂದರೆ ಜಾಸ್ತಿ ತರ್ತರಿ ಇದ್ರೂ ನಡೆಯುತ್ತೆ, ಬಟ್ ಚೆನ್ನಾಗಿ ರುಬ್ಕೊಳ್ಳೋಣ ಇದನ್ನು ಕೂಡ. ನೋಡಿ ಅಕ್ಕಿ ಅಷ್ಟೇ ನೋಡಿ ಈ ರೀತಿ ಸ್ವಲ್ಪ ತರ್ತರಿಯಾಗಿರಬೇಕು. ಈ ರೀತಿ ರವೆ ರವೆ ಥರ ಇದೆ, ಸ್ವಲ್ಪ ಅಷ್ಟೊಂದು ದಪ್ಪನೂ ಅಲ್ಲ ಅಷ್ಟು ಇಲ್ಲ. ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇವಾಗ. ಸೊ ನೋಡ್ಬೋದು ಫ್ರೆಂಡ್ಸ್, ಇದನ್ನು ನಾನು ಕ್ಲೀನಾಗಿ ಎಲ್ಲ ರುಬ್ಬಿದ್ದಾಯಿತು. ಸೊ ಎಲ್ಲ ಒಂದು ಕಡಾಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಕೈಯಿಂದಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ನೋಡ್ಬೋದು ಫ್ರೆಂಡ್ಸ್, ನಾನು 2 ಪಾತ್ರೆಯಲ್ಲಿ ತೆಗೆದಿದ್ದೀನಿ. ಇದು ಇವಾಗ ಮಾಡೋದಕ್ಕೆ ಒಂದು 2 ಅವರ್ 3 ಅವರಲ್ಲಿ ನಾವು ಫರ್ಮೆಂಟ್ ಆಗಬೇಕು ಅಂದರೆ ಸೊ ನಾವು ಬೇಗ ಇದಕ್ಕೆ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಇಡ್ತೀನಿ. ಮತ್ತು ಇದು ಏನಿದೆ ಇದು ನಾಳೆಗೋಸ್ಕರ ಹಾಗೆ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಡಬಾರ್ದು ತಕ್ಷಣಕ್ಕೇ. ಇದು ಪೂರ್ತಿ ಫರ್ಮೆಂಟ್ ಆದಮೇಲೆ ನಾವು ಫ್ರಿಜ್ಜಲ್ಲಿ ಎತ್ತಿಕೋಬೇಕು.
ಸೊ ಇದು ನಾಳೆವರೆಗೂ ಹಾಗೆ ಇರುತ್ತೆ. ಇದನ್ನು ನಾಳೆ ಕೂಡ ನಾನು ತೋರಿಸ್ತೀನಿ. ಇದು ಕೂಡ ಯಾವ ರೀತಿ ನಮಗೆ ನಾಳೆ ಯಾವ ಥರ ಫರ್ಮೆಂಟ್ ಆಗಿರುತ್ತೆ ಅಂತ ನಾಳೆ ಕೂಡ ಈ ವ್ಲಾಗ್ಸನ್ನ ನಾಳೆ 2 ದಿವಸ ಮಾಡಿ ನಾನು ಹಾಕ್ತೀನಿ. ಮತ್ತು ಇವಾಗ ಇದನ್ನು ಸೊ ನೋಡಿ ಫ್ರೆಂಡ್ಸ್, ಇದು ಬೆಳಿಗ್ಗೆ ನಾನು ನೈಟ್ ಎಲ್ಲ ನಿಮಗೆ ಕಲಸಿಟ್ಟಿದ್ನಲ್ವ ನೋಡಿ, ಬೆಳಿಗ್ಗೆ ಆದರೆ ನೋಡಿ ಈ ರೀತಿಯಾಗಿ ಫರ್ಮೆಂಟ್ ಆಗಿರುತ್ತೆ. ನೋಡಿ ಇಡ್ಲಿ ಮಾಡೋದಕ್ಕೆ ನೋಡಿ ಈ ಹದ ಇರಬೇಕು, ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ತುಂಬಾ ಸ್ಪಾಂಜಿಯಾಗಿ ಬರಬೇಕು ಅಂದರೆ ನೋಡಿ ಹಿಂಗಿರಬೇಕು. ಸೊ ಓಕೆ, ಇವಾಗ ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸೋಡಾ ಮೇಲೆ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಕಲಸಿ ಒಂದು 5 ನಿಮಿಷ ಇಟ್ಬಿಟ್ಟು ಹಾಗೆ ತಕ್ಷಣಕ್ಕೆ ಇಡ್ಲಿಗೆ ಇಡಬೇಕು. ಸೊ ಉಪ್ಪು ಎಷ್ಟು ಬೇಕಾಗ್ಬೋದು ಅದು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಸೊ ಉಪ್ಪು ಹಾಕಿನೂ ಕೂಡ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ನೋಡ್ಬೋದು ಫ್ರೆಂಡ್ಸ್, ನೋಡಿ ಈ ಅದಕ್ಕಿರಲಿ ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿ. ಬನ್ನಿ ಇವಾಗ ಇಡ್ಲಿನ ಮಾಡ್ಕೊಳ್ಳೋಣ, ಯಾವ ಥರ ಆಗುತ್ತೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ತುಂಬಾ ಸ್ಪಾಂಜಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹೋಟ್ಲಲ್ಲಿ ಯಾವ ಥರ ಇರುತ್ತೆ ಸಾಫ್ಟಾಗಿ ಆ ಥರ ಇರುತ್ತೆ ವೈಟ್ಗೆ. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಸೊ ಒಂದು ದಿವಸ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು 2 ದಿವಸ ಕೂಡ ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡು ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಮನೆಯಲ್ಲಿ ತಕ್ಷಣಕ್ಕೆ ಮಾಡಿ ತಿನ್ನೋಂಗಿದ್ರೆ ನೈಟ್ ಅಕ್ಕಿ ಅನ್ನ ಏನು ಮಿಕ್ಕಿರುತ್ತೋ ಸೊ ಅದಾಗಿ ರುಬ್ಕೋಬೋದು. ಮಕ್ಳಿಗೆ ಕೊಡೋಂಗಿದ್ರೆ ಸೊ ಈ ರೀತಿ ಅವಲಕ್ಕಿ ಸಬ್ಬಕ್ಕಿ ಹಾಕಿ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ ಚೆನ್ನಾಗಿ ಕಲಿಸ್ಬೇಕು, ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಒಂಥರ ಪಫಿಯಾಗಿ ಬರುತ್ತೆ.
ಸೊ ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಇಡ್ಲಿಗೆ ಇಟ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಇಡ್ಲಿ ಮಾಡ್ಕೊಳ್ಳೋದಕ್ಕೆ ಇಡ್ಲಿ ಪಾತ್ರೆಗೆ ಈ ಲೋಟದಿಂದ ನಾನು 2 ಲೋಟ ನೀರು ಹಾಕಿದ್ದೀನಿ. ನೋಡಿ, ಇಷ್ಟು ನೀರು ಇರಬೇಕಾಗತ್ತೆ. ಕೆಲವೊಬ್ಬರು ಪಾತ್ರೆಗೆ ಮುಳುಗೋ ಥರನೂ ಇರುತ್ತೆ ಸ್ಟ್ಯಾಂಡ್ಗಳು. ನಮ್ಮ ಪಾತ್ರೆ ಇಲ್ಲಿಂದ ಮೇಲೆ ಬರುತ್ತೆ. ಸೊ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಪಾತ್ರೆಗೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೋಬೇಕು, ಯಾಕಂದರೆ ಇಡ್ಲಿಗಳು ಚೆನ್ನಾಗಿ ಬರುತ್ತೆ ಮತ್ತು ಅಂಟ್ಕೊಳ್ಳಲ್ಲ ಪಾತ್ರೆಗೆ ಅನ್ನೋದಕ್ಕೋಸ್ಕರ ಎಣ್ಣೆ ಹಾಕಿ ಚೆನ್ನಾಗಿ ಸವರ್ಕೋಬೇಕಾಗತ್ತೆ. ಫುಲ್ ಪ್ಲೇಟಿಗೆ ಸವರ್ಕೋತೀನಿ. ಇವಾಗ ಚೆನ್ನಾಗಿ ನಾನು ಸೋಡಾ ಪುಡಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ. ಸೊ ಎಲ್ಲ ತಟ್ಟೆಗೂ ನೋಡಿ ಎಷ್ಟು ಹಾಕ್ಕೋಬೇಕು ಅಂತ ತೋರಿಸ್ತೀನಿ. ಇಷ್ಟೇ ಅರ್ಧ ಹಾಕ್ಕೋಬೇಕು, ಯಾಕಂದರೆ ಉಬ್ಬತ್ತೆ ಇದು. ಇಷ್ಟಿದ್ರೆ ಸಾಕು. ಅರ್ಧದಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಅರಳಿ ಚೆನ್ನಾಗಿ ಬರುತ್ತೆ ಇಡ್ಲಿ. ಈ ಥರ ಒಂದು ಸೌಟ್ ತುಂಬಿಕೊಂಡ್ರೆ 3 ಇಡ್ಲಿ ಈ ಥರ ಬೌಲ್ ತುಂಬತ್ತೆ, 3 ಇಡ್ಲಿ ಆಗುವಷ್ಟು. ಒಂದು ಸರಿ ಇಡ್ಲಿ ಹಿಟ್ಟು ರೆಡಿ ಮಾಡಿಕೊಂಡ್ರೆ ಮಾಡ್ಕೊಳ್ಳೋದು ತುಂಬಾ ಈಸಿ. ಆದರೆ ನಿಮಗೆ ತೋರಿಸೋದಕ್ಕೆ ಸ್ವಲ್ಪ ಲಾಂಗ್ ವಿಡಿಯೋ ಥರ ಅನ್ನಿಸ್ಬೋದು ಫ್ರೆಂಡ್ಸ್, ಆದರೆ ತುಂಬ ಚೆನ್ನಾಗಾಗತ್ತೆ. ಸೊ ನನ್ನ ಮಗ ಚಿಕ್ಕವನಿಗೆ ತುಂಬಾ ಇಷ್ಟ ಇಡ್ಲಿ ಅಂದರೆ, ಸೊ ಯಾವಾಗೂ ಕೇಳ್ತಾ ಇರ್ತಾನೆ, ಅದಕ್ಕೋಸ್ಕರ ಇವತ್ತು ಇಡ್ಲಿ ಮಾಡಿದ್ದೀನಿ. ಟಿಫನ್ಗೆ ಬೆಳಿಗ್ಗೆ ಕಟ್ಟೋದಕ್ಕೆಲ್ಲನೂ ಸೂಪರಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ನೀರು ಕೂಡ ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಸೊ ಒಂದೊಂದೇ ಇಡ್ಲಿ ತಟ್ಟೆಯನ್ನು ಸೊ ಇದ್ರಲ್ಲಿ ಜೋಡಿಸ್ಕೊಳ್ಳೋಣ ಈ ರೀತಿ ನಿಧಾನಕ್ಕೆ. ಸೊ ನಮ್ಮ ಮನೆಯಲ್ಲಿ 3 ಪ್ಲೇಟ್ ಆಗೋ ಥರ ಇದೆ, ಸ್ಟೀಲ್ದು ಇದೆ, ಇದು ಅಲ್ಯೂಮಿನಿಯಮ್ದು. ಸೊ 3 ಪ್ಲೇಟ್ ಇದೆ ಅಲ್ವಾ, ಸೊ 3 ಪ್ಲೇಟ್ನು ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಇದನ್ನು ಈ ಥರ ಮೇಲೆ ಇಟ್ಟು ಕ್ಲೋಸ್ ಮಾಡಿದ್ರೆ ಆಯಿತು ಫ್ರೆಂಡ್ಸ್. ಇವಾಗ ಓಕೆ, ಕರೆಕ್ಟಾಗಿ ಒಂದು 10 ನಿಮಿಷ ಇಲ್ಲ ಒಂದು 15 ನಿಮಿಷ ನೋಡೋಣ. ಸೊ ಒಬ್ಬೊಬ್ಬರ ಮನೆಯಲ್ಲಿ ಬೇಗ ಆಗುತ್ತೆ, ಒಂದೊಂದು ಪಾತ್ರೆಯಲ್ಲಿ, ಒಂದೊಂದು ಪಾತ್ರೆಯಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಒಂದು 10 ನಿಮಿಷ ಬಿಟ್ಟು ನೋಡ್ತೀನಿ. ಸೊ ನೋಡ್ತಾ ಇರಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಒಂದು 5 ನಿಮಿಷ ಬಿಟ್ಟು ಒಂದು ಸರಿ ತೆಗೆದು ನೋಡಿ, ಅವಾಗ ಗೊತ್ತಾಗುತ್ತೆ ಅಂತೇಳಿ ಒಂದು ಸ್ಪೂನಿಂದ ತೆಗಿತೀನಿ. ಸೊ ಪಾಪು ಅರ್ಜೆಂಟ್ ಮಾಡ್ತಾ ಇದ್ದಾನೆ ನೋಡಿ, ಇಡ್ಲಿ ಬೇಕು ಅಂತೇಳಿ.
ತವಾರ ಟಿಪಿ.
ಸೊ ನೋಡ್ಬೋದು ಫ್ರೆಂಡ್ಸ್, ಆಗಿದೆ ಇಡ್ಲಿ ಪೂರ್ತಿಯಾಗಿ. ಸೊ ಯಾವ ರೀತಿ ಆಗಿದೆ ಅಂತೇಳಿ ತೆಗೆದು ತೋರಿಸ್ತೀನಿ ನೋಡಿ. ತುಂಬಾ ಸುಲಭವಾಗಿ ಎಷ್ಟು ಬೆಳ್ಳಗಿದೆ ಅಂಥೇಳಿ, ಬಿಸಿ ಇದೆ ನೋಡಿ, ಎಷ್ಟು ಸ್ಪಾಂಜಿಯಾಗಿ ಆಗಿದೆ ಅಂದರೆ ಸಖತ್ತಾಗಿ ಆಗಿದೆ ಇಡ್ಲಿ ಮಾತ್ರ.
ಒಂಚೂರು ಪಾತ್ರೆಗೆ ಅಂಟ್ಕೊಂಡಿಲ್ಲ, ಯಾವ ಥರ ಬಂದಿದೆ ಅಂತ ಹೇಳಿ ನೋಡಿ. ನೋಡಿ, ಒಂದು ಸ್ಪೂನಿನ ಸಹಾಯದಿಂದ ಸೊ ಈ ಥರ ತೆಗೆದ್ರೆ ನೀಟ್ ಆ್ಯಂಡ್ ಕ್ಲೀನಾಗಿ ಬರುತ್ತೆ ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಎಲ್ಲನೂ ತೆಗೆದು ಈ ರೀತಿಯಾಗಿ ಸಿಂಪಲಾಗಿ ತುಂಬಾ ಒಂಚೂರು ಪಾತ್ರೆಗೆ ಅಂಟ್ಕೊಳ್ಳಲ್ಲ, ಅಷ್ಟೇ ನೀಟಾಗಿ ಬರುತ್ತೆ ಇಡ್ಲಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಸೊ ಯಾವಾಗನ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಸೊ ಚಟ್ನಿ ಜೊತೆ ಆದರೂ ತಗೋಬೋದು. ನಾನು ಗ್ರೇವಿ ಮಸಾಲ ಗ್ರೇವಿ ಇತ್ತು, ಸೊ ಅದನ್ನೇ ತಗೊಂಡಿದ್ದೀನಿ. ಅದರ ಮೇಲೆ ಸಖತ್ತಾಗಿರುತ್ತೆ. ನೋಡಿ, ತಟ್ಟೆ ಇಡ್ಲಿ ಕೂಡ ಮಾಡ್ಕೋಬೋದು ಸೇಮ್ ಪ್ರೊಸೆಸ್ಸಲ್ಲಿ. ಸೊ ಈ ರೀತಿಯಾಗಿ ನಮ್ಮ ತಟ್ಟೆ ಇಡ್ಲಿ ಪ್ಲೇಟ್ ಇಲ್ಲ ಅಂದರೆ ಸೊ ಈ ರೀತಿಯಾಗಿ ಹಾಕಿ ತಟ್ಟೆ ಇಡ್ಲಿ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಇಟ್ಬಿಟ್ರೆ ಸಾಕು. ಸೊ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಸ್ಪಾಂಜಿಯಾಗಿ ಆಗಿದೆ ಅಂತ ಹೇಳಿದ್ರೆ ನೋಡಿ, ಸೇಮ್ ಹೋಟ್ಲಲ್ಲಿ ಯಾವ ಥರ ಇರುತ್ತೆ ಸೇಮ್ ಅದೇ ಥರ ಇರುತ್ತೆ. ತುಂಬಾ ಸ್ಪಾಂಜಿಯಾಗಿ, ತುಂಬಾ ಸ್ಮೂತಾಗಿ, ತುಂಬಾ ಚೆನ್ನಾಗಾಗಿದೆ ನೋಡಿ. ಒಂದೊಂದೇ ಎತ್ಕೊಂಡು ತಿಂತಾ ಇದ್ದಾರೆ. ನಮ್ಮ ಪಾಪು ಫಸ್ಟು ತಿಂತಾ ಇದ್ದಾನ ಮಾಡು. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಸ್ಮೂತಾಗಿ ಆಗ್ತಾ ಇದೆ ಅಂತೇಳಿ. ಸೊ ನೀವು ಇದೇ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹೇಗೆ ಅನ್ನಿಸ್ತು ಅಂತ ಹೇಳಿ ಸೊ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಇಡ್ಲಿ ರೆಸಿಪಿ ಇಷ್ಟ ಆಗಿದ್ದರೆ ಸೊ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರೂ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ. ಮತ್ತು ಅಲ್ಲೇ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಮತ್ತು ಹೆಚ್ಚು ಹೆಚ್ಚಾಗಿ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು ಇನ್ನೂ ಹೆಚ್ಚು ಹೆಚ್ಚು ಟಿಫಿನ್ ಒಂದಿಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಬಾಯ್. ಆನಂದ್ ವಿಡಿಯೋ ಕಂಟಿನ್ಯೂ.